ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆರವರು, ಶಿಕ್ಷಣ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಹಾಗೆ ಲತಾ ಆರ್ ರವರು ರೆಡಿ ಇರಿ. ಶ್ರೀಮತಿ ಲತಾ ಆರ್, ಶಿಕ್ಷಣ ಕ್ಷೇತ್ರ, ರೆಡಿ ಇರಿ. ತದನಂತರ ಮಂಜುಳಾ ಚಂದ್ರಶೇಖರ್ ಹನುಮನಗಸಿ, ದಯವಿಟ್ಟು ರೆಡಿ ಇರಿ. ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆ, ಶಿಕ್ಷಣ ಕ್ಷೇತ್ರ.
ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆ ಇವರು ಶ್ರೀಮತಿ ಶಾಂತಾಬಾಯಿ ಮತ್ತು ಶ್ರೀ ಆನಂದಪ್ಪರವರ ಸುಪುತ್ರಿಯಾಗಿ ಕಲಬುರಗಿಯಲ್ಲಿ ಜನಿಸಿ ಬಿಎ ಬಿಎಡ್ ಎಂಎಸ್ಡಬ್ಲ್ಯೂ ವಿದ್ಯಾಭ್ಯಾಸ ಮುಗಿಸಿ ಅಂಗನವಾಡಿ ಶಿಕ್ಷಕಿಯಾಗಿ 16 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಜ್ಞಾನಚಿಗುರು, ಅಕ್ಷರದವ್ವ, ಸಾವಿತ್ರಿಬಾಯಿ ಫುಲೆ, ಕೋವಿಡ್ ವಾರಿಯರ್ ಪ್ರಶಸ್ತಿ, ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ಇವರ ಅಂಗನವಾಡಿ ಕೇಂದ್ರವು ಜ್ಞಾನ ದೇಗುಲವಾಗಿದ್ದು ಅಕ್ಷರದ ಸವಿರುಚಿ ಕಾಣುವಂತಿದೆ. ಇವರಿಗೆ ಬಂದಂತಹ ಗೃಹಲಕ್ಷ್ಮಿ ಹಣದಿಂದ ಮಕ್ಕಳಿಗೆ ಪೀಠೋಪಕರಣಗಳನ್ನು ತರಿಸಿದ್ದಾರೆ. ಶ್ರೀಯುತರ ಮಕ್ಕಳ ಮೇಲಿನ ಕಾಳಜಿ, ಸಮಾಜ ಸೇವೆ, ಹೃದಯ ವೈಶಾಲ್ಯತೆ.
ಶ್ರೀಮತಿ ವಿದ್ಯಾನಿಧಿ ಆರ್ ಕವಡೆರವರಿಗೆ ಧನ್ಯವಾದಗಳು. ಶ್ರೀಮತಿ ಲತಾ ಆರ್, ಶಿಕ್ಷಣ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮೇಲೆ ಬರಬೇಕು. ತದನಂತರ ಶ್ರೀಮತಿ ತಳುಕಿನ ತಿಮ್ಮಕ್ಕ, ಸಮಾಜ ಸೇವಕಿ, ದಯವಿಟ್ಟು ರೆಡಿಯಾಗಿರಿ. ತಳುಕಿನ ತಿಮ್ಮಕ್ಕ.
ಶ್ರೀಮತಿ ಲತಾ ಆರ್ ರವರು ಶ್ರೀ ರಾಜಾ ಶೆಟ್ಟಿ ಹಾಗೂ ಶ್ರೀಮತಿ ಭಾಗ್ಯ ಸಿ ರವರ ಸುಪುತ್ರಿಯಾಗಿ 1983ರಲ್ಲಿ ಚಾಮರಾಜನಗರ ಜಿಲ್ಲೆಯ ಹಳೆ ಹಂಪಾಪುರ ಗ್ರಾಮದಲ್ಲಿ ಜನಿಸಿ ಇವರು ಸಮಾಜಶಾಸ್ತ್ರದಲ್ಲಿ ಎಂಎ ಪದವಿ ಪಡೆದು ಮಹಿಳಾ ಮತ್ತು ಮಕ್ಕಳ, ಹಿರಿಯ ನಾಗರಿಕರ, ವಿಕಲಚೇತನರ ಅಭಿವೃದ್ಧಿ ಇಲಾಖೆಯಲ್ಲಿ 19 ವರ್ಷದಿಂದ ಅಂಗನವಾಡಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಕರೋನಾ ವಾರಿಯರ್ ಆಗಿ ಸೇವೆ, ಸಂಘ ಸಂಸ್ಥೆಗಳಲ್ಲಿ ಕಾರ್ಯಸೇವೆ, ಮಕ್ಕಳಿಗೆ ಉಚಿತ ಮನೆ ಪಾಠ, ನೃತ್ಯಪಟುವಾಗಿ ಸಾಧನೆ, ಮಹಿಳೆಯರಿಗೆ ಅನುಕೂಲವಾಗುವಂತೆ ಉದ್ಯೋಗ ತರಬೇತಿ ಕೊಡಿಸುವುದು, ಮಕ್ಕಳಿಗೆ ಉಚಿತ ಶಿಕ್ಷಣ, ಗರ್ಭಿಣಿ ಬಾಣಂತಿ ಮಕ್ಕಳ ಆರೈಕೆ ಮಾಹಿತಿ, ಚುಚ್ಚುಮದ್ದಿನ ಸೇವೆಗಳನ್ನು ಒದಗಿಸುವುದು, ಮದ್ಯವರ್ಜನ ಶಿಬಿರಗಳಲ್ಲಿ ಭಾಗವಹಿಸುವುದು ಹಾಗೂ ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಇವರಿಗೆ ಕರೋನಾ ವಾರಿಯರ್ ಜಿಲ್ಲಾ ಪ್ರಶಸ್ತಿ, ಜ್ಞಾನಚಿಗುರು ರಾಜ್ಯ ಪ್ರಶಸ್ತಿ, ರಾಜ್ಯ ಮಟ್ಟದ ಗುರುಶ್ರೇಷ್ಠ ಪ್ರಶಸ್ತಿ, ಅತ್ಯುತ್ತಮ ಕಾರ್ಯಕರ್ತೆ ಪ್ರಶಸ್ತಿ, ಹೀಗೆ ಇನ್ನು ಮುಂತಾದ ಪ್ರಶಸ್ತಿಗಳನ್ನು ಪಡೆದಿರುವ ಇವರನ್ನು ಗುರುತಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ 2024ನೇ ಸಾಲಿನ ಕರ್ನಾಟಕ ಮಹಿಳಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಈಗಷ್ಟೇ ಆಗಮಿಸಿದ್ದಾರೆ ಶ್ರೀ ಕೀರ್ತಿ ಗಣೇಶ್ ಎನ್ಜಿ, ಅಧ್ಯಕ್ಷರು ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ. ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು ಸರ್. ದಯವಿಟ್ಟು ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡಿ ಅವರಿಗೆ. ಹಾಗೆ ಲತಾರವರಿಗೆ ಧನ್ಯವಾದಗಳು. ಶ್ರೀಮತಿ ಮಂಜುಳಾ ಚಂದ್ರಶೇಖರ್ ಅನಮನಗಸಿ ಅವರು ಸಮಾಜ ಸೇವಕರು. ಶ್ರೀಮತಿ ತಳುಕಿನ ತಿಮ್ಮಕ್ಕ ಸಮಾಜ ಸೇವಕಿ, ದಯವಿಟ್ಟು ಜೋರಾದ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡಿ. 103 ವರ್ಷ ಇವರಿಗೆ, 5500ಕ್ಕೂ ಹೆಚ್ಚು ಹೆರಿಗೆಗಳನ್ನ ಮಾಡಿಸಿದ್ದಾರೆ ಇವರು. ಸೂಲಗಿತ್ತಿ ಇವರು. ದಯವಿಟ್ಟು 103 ವರ್ಷ ಅವ್ರ ತರ ನಾವು ಸಾಧನೆ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ದಯವಿಟ್ಟು ಅವರಿಗೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡಿ. ಅವರ ಸೇವೆ ಹೀಗೆ ಸಾಗ್ತಾ ಇರಲಿ ಅಂತ ಹೇಳಿ.
ಇವರ ಸಾಧನೆಯನ್ನು ಜಗಮೆಚ್ಚುವಂಥದ್ದು. ಇವರ ಈ ಸಾಧನೆಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ 2024ನೇ ಸಾಲಿನ ಕರ್ನಾಟಕ ಮಹಿಳಾ ರತ್ನ ಪ್ರಶಸ್ತಿ ನೀಡಿ ಅಭಿನಂದಿಸಲಾಗುತ್ತಿದೆ.
ಶ್ರೀಮತಿ ತಳುಕಿನ ತಿಮ್ಮಕ್ಕರವರಿಗೆ ಧನ್ಯವಾದಗಳು. ಶ್ರೀಮತಿ ಮಂಜುಳಾ ಚಂದ್ರಶೇಖರ್ ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ರೆಡಿ ಆಗಿರಿ. ಹಾಗೆ ತದನಂತರ ಶ್ರೀಮತಿ ಗೀತಾ ಎನ್, ಶಿಕ್ಷಣ ಕ್ಷೇತ್ರ, ದಯವಿಟ್ಟು ತಾವು ಕೂಡ ರೆಡಿ ಆಗಿರಿ. ಶ್ರೀಮತಿ ಗೀತಾ ಎನ್ ವೇದಿಕೆಯ ಮುಂಭಾಗದಲ್ಲಿ ರೆಡಿ ಇರಿ. ನಾಗರತ್ನ ಹನುಮಂತಪ್ಪ ಸಮಾಜ ಸೇವಕರು, ದಯವಿಟ್ಟು ರೆಡಿ ಇರಿ. ನಾಗರತ್ನ ಹನುಮಂತಪ್ಪ. ಶ್ರೀಮತಿ ತಳುಕಿನ ತಿಮ್ಮಕ್ಕ 103 ವರ್ಷ ಇವರಿಗೆ, ಸೂಲ್ಗಿತ್ತಿ ಇವರು 5500ಕ್ಕೂ ಹೆಚ್ಚು ಹೆರಿಗೆಗಳನ್ನ ಮಾಡಿಸಿದ್ದಾರೆ. ಈಗಲೂ ಕೂಡ ಅವರು ಸೇವೆ ಮಾಡ್ತಾ ಇದ್ದಾರೆ. ಇಷ್ಟು ವಯಸ್ಸಾದ್ರೂ ಕೂಡ ಅವರ ಸೇವೆ ನಿಂತಿಲ್ಲ. ದಯವಿಟ್ಟು ಅದಕ್ಕಾದ್ರೂ ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ಪ್ರೋತ್ಸಾಹ ಕೊಡೋಣ, ಅವ್ರ ಸೇವೆ ಹೀಗೆ ಮುಂದುವರಲಿ ಅಂತ ಹೇಳಿ. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀಮತಿ ಮಂಜುಳಾ. ಶ್ರೀಮತಿ ಮಂಜುಳಾ ಅವರು ವೇದಿಕೆ ಮೇಲೆ ಬರಬೇಕು.
ಶ್ರೀಮತಿ ಮಂಜುಳಾ ಚಂದ್ರಶೇಖರ್ ಅನಮನಗಸಿಯವರು ಶ್ರೀಮತಿ ಜಯಶ್ರೀ ಮತ್ತು ಶ್ರೀ ಚಂದ್ರಶೇಖರ್ ರವರ ಉದರದಲ್ಲಿ 1982ರಲ್ಲಿ ಬೆಳಗಾವಿಯಲ್ಲಿ ಜನಿಸಿ ಸದ್ಯ ಜನಸ್ನೇಹಿ ಫೌಂಡೇಶನ್ನ ಅಧ್ಯಕ್ಷಕರಾಗಿ ಹಲವಾರು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಶಿಕ್ಷಣ, ಆರೋಗ್ಯ, ಜನಕಲ್ಯಾಣದಂತಹ ಸೇವೆಗಳನ್ನು ಗಮನಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ 2024ನೇ ಸಾಲಿನ ಕರ್ನಾಟಕ ಮಹಿಳಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀಮತಿ ಗೀತಾ ಎನ್, ಶಿಕ್ಷಣ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಶ್ರೀಮತಿ ಗೀತಾ ಎನ್. ನಾಗರತ್ನ ಹನುಮಂತಪ್ಪ ರೆಡಿ ಇದ್ದೀರಾ? ನಾಗರತ್ನ ಹನುಮಂತಪ್ಪ. ತದನಂತರ ಪ್ರೇಮಾ ಸಿದ್ದರಾಜೂರವರು ರೆಡಿ ಇರಿ. ಪ್ರೇಮಾ ಸಿದ್ದರಾಜೂರವರು.
ಸರ್, ನೀವು ಹೇಳಿದ್ರೆ ಒಂದು ನಿಮಿಷ, ನಾನು ಬ್ರೇಕು ಕಟ್ ಮಾಡಿ ಬ್ಯಾಟ್ರಿ ಚೇಂಜ್ ಮಾಡಬೇಕು ಅದಕ್ಕೆ. ಹಾಂ ಹಾಂ ಹಾಂ, ಸರಿ ಸರ್, ಕಟ್ ಮಾಡಲಾ?